ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ಮಿಸ್ಟರ್ ಹಿಸ್ಟ್ರಿ ಚಾನಲ್ಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಹೈ ವೋಲ್ಟೇಜ್ ಪಂದ್ಯವಾದಂಥ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ನಲ್ಲಿ ಏನೇನಾಯಿತು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಲೋವೆಸ್ಟ್ ಸ್ಕೋರನ್ನು ಡಿಫೆಂಡ್ ಮಾಡಿದ ಭಾರತ, ಇವುಗಳ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಾಸಾವ್ ಕೌಂಟಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಪಂದ್ಯ ಆರಂಭಕ್ಕೂ ಮುನ್ನ ಪಾಕಿಸ್ತಾನ್ ಟಾಸ್ ಗೆದ್ದು ಬೌಲಿಂಗನ್ನು ಆಯ್ಕೆ ಮಾಡಿಕೊಂಡಿತು. ಇಂಡಿಯಾದ ಓಪನರ್ಸ್ ಆದಂಥ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರು ಕ್ರೀಡಾಂಗಣದಲ್ಲಿ ಅತಿ ಹೆಚ್ಚು ಉಳಿಯದೆ ಬೇಗನೆ ಪೆವಿಲಿಯನ್ಗೆ ಸೇರಿಕೊಂಡರು. ಆದರೆ ಇಂಡಿಯಾದ ಬ್ಯಾಟಿಂಗನ್ನು ಕೈ ಹಿಡಿದ ಸ್ಪೈಡಿ ಮ್ಯಾನ್ ರಿಷಬ್ ಪಂತ್ ಮತ್ತು ಅಕ್ಷರ್ ಪಟೇಲ್ ಅವರು ಭಾರತಕ್ಕೆ ಒಂದು ಹಂತಕ್ಕೆ ರನ್ಸ್ಗಳನ್ನು ತೆಗೆದುಕೊಂಡು ಹೋದರು. ಪಾಕಿಸ್ತಾನ್ ಬೌಲರ್ಸ್ಗಳು ಕೇವಲ ಹತ್ತೊಂಬತ್ತು ಓವರ್ಗಳಲ್ಲಿ ನೂರ ಹತ್ತೊಂಬತ್ತು ರನ್ನನ್ನು ನೀಡಿ ಭಾರತಕ್ಕೆ ಆಲ್ಔಟ್ ಅನ್ನು ಮಾಡಿದರು. ಲೋವೆಸ್ಟ್ ಟಾರ್ಗೆಟ್ ಅನ್ನು ಚೇಸ್ ಮಾಡುತ್ತಿದ್ದಾಗ ಪಾಕಿಸ್ತಾನ್ ಪ್ರಾರಂಭದಲ್ಲಿ ಯಶಸ್ವಿಯಾಗಿತ್ತು. ಸ್ವಲ್ಪ ಸಮಯದ ನಂತರ ಪಂದ್ಯ ಪೂರ್ತಿ ತಿರುಗಿತು. ಆದರೆ ಪಾಕಿಸ್ತಾನ್ ಗಳಿಸಿದ್ದು ಇಪ್ಪತ್ತು ಓವರ್ಗಳಲ್ಲಿ ನೂರ ಹದಿಮೂರಕ್ಕೆ ಏಳು ವಿಕೆಟ್ ಕಳೆದುಕೊಂಡಿತು. ಇಂಡಿಯಾ ಆರು ರನ್ಗಳಿಂದ ಗೆದ್ದಿದೆ. ಇದರಲ್ಲಿ ಆಶ್ಚರ್ಯ ಸಂಗತಿ ಏನೆಂದರೆ ಭಾರತದ ಬೌಲರ್ಸ್ಗಳು ಪಾಕಿಸ್ತಾನ್ ಬ್ಯಾಟರ್ಸ್ಗೆ ಬೆವರಿಳಿಸಿದರು.